ನಮ್ಮ ಮೌಲಕಕ್ಕ ಹೆಂಗ್ರಿ?
ನೀ ಹಂಗ
ಹೆಂಡತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡ್ರಿ, ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ ನೋಡಿ ಆಕೈತಿ ಒಂದು.
ಹಂಗ್ಯಾಂಗ ಎರಡು ಕೂಡ್ಬೇಕಲ್ಲ.
ಹಂಗೆ ಹಂಗ ಮಕ್ಕಳಾದವ್ರಿಪ್ಪ.
ಹಾ.
ಅಂತ ಸೂರ್ಯದೇವನ ಎಬ್ಬಿಸಿ ಕೊಟ್ಟಿಯಪ್ಪ ನೀನು.
ಹಾ, ದೊಡ್ಡವ.
ಮೌಲಾಲಿ ಶರಣ ಬಹಳ ದೊಡ್ಡವ ಅಂತ ಹೇಳತ್ತೇರಿ.
ಹೌದು ಹೌದು. ಹೇಳಾಚಾರು.
ಹಂಗೇನಿಲ್ಲ, ಮುಣಗಿರುವಂಥ ಸೂರ್ಯನ ಎಬ್ಬಿಸಬೇಕಾದ್ರೆ ಎಲ್ಲಿ ಕಾಲಿಟ್ಟಿ?
ಹಂಗ ಎಲ್ಲಿ?
ಭೂಮಿ ತಾಯಿ ಮ್ಯಾಗ ಕಾಲಿಟ್ಟು ಭೂಮಿ ತಾಯಿಗೆ ಮೊದಲ ಶರಣಾಗಿ ಮೌಲಾಲಿ ಶರಣರು ಕೇಳ್ಕೊಂಡಾರ.
ಆಮ್ಯಾಲ ಹಾ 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 ಹಾ
ಅದರ ದಗದ ಬೇರೆ ಐತ್ರಿ ಹಿಂದಿನ ಸ್ಟೋರಿನ. ಯಾವ ಮೌಲಾಲಿ ಶರಣರು ಬೀಬಿ ಫಾತಿಮಾ ದಾನ ಧರ್ಮ ಇಲ್ದ ಒಂದು ತುತ್ತ ಬಾಯಾಗ ನೀರು ಹಾಕ್ತಿದ್ದಿಲ್ಲ ತಮ್ಮ ಮನಿ ಒಳಗ.
ಕರೆ ಇಟ್ಲ ಹಾ.
ಅವರಿಗಿಬ್ಬರು ಮಕ್ಕಳಿದ್ರು. ಯಾರು?
ಯಾರು?
ಹಸೇನಿ ಹುಸೇನಿ ಇಬ್ಬರು ಮಕ್ಕಳಿದ್ರು.
ಹಾ ಹಾ.
ದಿನನಿತ್ಯ ದಾನ ಧರ್ಮ ಮಾಡಲ್ದ ಒಂದು ತುತ್ತ ಬಾಯಿ ಒಳಗ ಅನ್ನ ಹಾಕ್ತಿದ್ದಿಲ್ಲ. ಒಂದು ದಿವಸ ಒಂದು ಅಗದಾಯ್ತಪ್ಪ.
ಏನಾತು?
ಮನೆ ತನಕ ಭಿಕ್ಷಾಂದಿ ಅಂತೇಳಿ ಒಬ್ಬ ಭಿಕ್ಷುಕ ಬಂದಾಗ ಒಂದು ತುತ್ತ ಅನ್ನ ನೀಡ್ಲಾಕಿ ಇವ್ರ ಮನಿ ಒಳಗೆ ಕಟ್ನ ಕಡ್ದನಂದ್ರೆ ಒಂದು ಜ್ವಾಳ ಕಾಳು ಇದ್ದಿದ್ದಿಲ್ಲ.
ಇಲ್ಲ.
ಹೆಂಗರೆ ಮಾಡಿ ಮನಿ ತನಕ ಬಂದಾನ ಜಂಗಮ ಹೊಳ್ಳಿ ಕಳಿಸಬಾರದು ತಿಳ್ಕೊಂಡ.
ಏನ್ ಮಾಡ್ಯಾರು?
ಇವ್ರು ಒಂದು ದಗದ ಮಾಡಿದ್ರಿಪ್ಪ.
ಹಾ ಹಾ.
ಮನಿಯೆಲ್ಲ ಸುತ್ತಾಕಿ ನೋಡಿದ್ರು ಒಂದು ಮುಖ ಜ್ವಾಳ ಸಿಗಲಿಲ್ಲ, 1 ರೂಪಾಯಿ ಹೊಂಡ್ಲಿಲ್ಲ ಮನಿ ಒಳಗ.
1 ರೂಪಾಯಿ ಇಲ್ಲ, ಹಾ ಹಾ.
ಅವಾಗ ಇವ್ರು ಏನ್ ಮಾಡ್ರಿ, ಮೌಲಾಲಿ ಶರಣರ ಊರೆಲ್ಲ ತಿರುಗಾಡಿ ಬರ್ಲಾಕ ಹೋದ್ರ ರೊಕ್ಕ ಕೇಳಾಕ.
ಹಾ.
ಊರೆಲ್ಲ ತಿರುಗಾಡಿ ರೊಕ್ಕ ಕೇಳಾಕ ಹೋದ್ರು ಯಾರ 1 ರೂಪಾಯಿ ಕೊಡ್ಲಿಲ್ಲ. ಮೊದಲ್ ನೋಡ್ರಿ, ಈಗ ಬರೇ ಒಂದು ಗಾಡಿ ತಗೋಬೇಕಾದ್ರ ನಾವು ನೀವ ಈಗಿನ ದಿನಮಾನದೊಳಗ ಒಂದು ಗಾಡಿ ತಗೋಬೇಕಾದ್ರ ಹಿಂದ ಆಸ್ತಿ ಎಟ್ಟೈತಿ ಕೇಳ್ತಾರ ಅವ್ರ ಲೋನದವ್ರ ಮೊದಲು.
ಹಾ. ಹಾ ಹಾ. ಹೌದು ಮತ್ತೆ.
ಯಾಕ ಈ ಮಗ ನಾಳೆ ಲೋನ್ ತುಂಬುದಾಗಲಿಕ್ಕ ಇವನು ಹೊಲಾರೆ ಬರ್ಕೊಂಡು ಹೋಗ್ತೀವಿ ಅನ್ನುವಂಥ ಆಸೆಲೆ ಹಿಂದ ಆಸ್ತಿ ನೋಡಿ ಕೊಡ್ತಾರೆ.
ಹಾ. ಹೌದು.
ಗಾಡಿ ಕೊಡ್ಬೇಕಾದ್ರೆ ಬರೀ ಒಂದ.
ಹಾ ಹಾ.
ಹಂಗ ಈಗ ನಾವು ರೊಕ್ಕ ಒಬ್ಬ ಕೊಡ್ಬೇಕಾದ್ರೆ ಹಿಂದೆ ಒಂದು ಏನೈತಿ ಆಸ್ತಿ ಅದನ್ರಿ ನೋಡಿ ಕೊಡ್ಬೇಕಲ್ಲ.
ಹಾ
ಇವ್ ಮೌಲಾಲಿ ಶರಣ ಎಲ್ಲ ಕಡೆ ತಿರುಗಿ ತಿರುಗಿ ಬಂದ್ರೆ ಯಾರು 1 ರೂಪಾಯಿ ಕೊಡ್ಲಿಲ್ಲ.
ಹಾ.
ಸಾವುಕಾರನ ಮನೆಗೆ ಹೋದ್ರು.
ಏನತ್ತಾರ?
ಸಾವುಕಾರನ ಮನೆಗೆ ಹೋಗಿಸಿಂದ ಹೇಳ್ತಾರ, ನನಗ ಒಂದು 4 ರೂಪಾಯಿ ಬೇಕಾಗ್ಯಾವ್ರಿ, ಯಾಕಂದ್ರ ದಾನ ಧರ್ಮ ಮಾಡೋದು ನನ್ನ ಪದ್ಧತಿ ಅದ, ನನಗೆ 4 ರೂಪಾಯಿ ಬೇಕಾಗ್ಯಾವ ಅಂದಾಗ ಅವಾಗ ಒಂದು ಮಾತು ಹೇಳಿದ್ರು ಅವರು.
ಹಾ. ಏನತ್ತ?
ರೊಕ್ಕ ಕೊಡ್ತನೋ ಮೌಲಾಲಿ, ಖರೆ ನಿನ್ನ ತ್ಯಾಕ ಐತೇನೋ ನನಗೆ ಹೊಳ್ಳೆ ಕೊಡ್ಲಾಕ, ಇಂತಿಷ್ಟು ಟೈಮ್ ಐತಿ ನಿನಗ, ಅಟ್ ಟೈಮ್ ತಕ್ಕ ನನ್ನ ರೊಕ್ಕ ತಂದು ನನಗೆ ಕೊಡ್ತನಂದೆ ಅಂದ್ರೆ ನಿನಗ ಏನಾರೇ ಒಂದು ಒತ್ತಿ ಇಟ್ರೆ ಅಟ್ ರೊಕ್ಕ ಕೊಡ್ತಾನೆ ಇರ್ಕ ಕೊಡಂಗಿಲ್ಲ ಅಂದ್ರ ಅವ್ರು.
ಹಾ. ಹಾ. ಹೌದು.
ಇವ ಏನು ಇಡ್ತಾನ ಮೌಲಾಲಿ ಶರಣ, ಇವನ ತ್ಯಾಕ ಇಡ್ಲಾಕ ಏನೂನ ಇಲ್ಲ.
ಅವಾಗ ಏನ್ ಮಾಡ್ರು?
ಮೈ ಮೇಲೆ ಹರಕ ಬಟ್ಟಿ ಹಾಕೊಂಡು ತಿರುಗಾಡ್ತಿದ್ರು, ಇಡ್ಲಾಕ ಏನೂ ಇದ್ದಿದ್ದಿಲ್ಲ. ಅವಾಗ ಒಂದು ವಿಚಾರ ಬತ್ರಿ ಮೌಲಾಲಿ ಶರಣರಿಗೆ, ನನ್ನ ಮನ್ಯಾಗ 2 ಮಕ್ಕಳದಾವ್ರಿ, ಇಂದ ಛತ್ಯಾನ ನಿಮ್ಮ ಮನ್ಯಾಗ ಇಟ್ಟೋಗೋರಿ ಸಾವ್ಕಾರ ಇವ್ರನ್ನ, ಹೊತ್ತು ಮುಣಗೋದ್ರೊಳಗಾಗಿ ನನಗೆ ಬರೇ 200 ರೂಪಾಯಿ ಕೊಡ್ರಿ, ಬರೇ 200 ಕೊಡ್ರಿ, ಈ ನನ್ನ ಮಕ್ಕಳು ನಿಮ್ಮ ಮನ್ಯಾಗ ಇಟ್ಟುಕೋರಿ, ನಾ ಯಾವಾಗ ನಿಮ್ಮ ರೊಕ್ಕ ಹೊತ್ತು ಸೂರ್ಯ ಮುಣುಗುದ್ರೊಳಗಾಗಿ ನಿಮ್ಮ ರೊಕ್ಕ ನಿಮ್ಗೆ ಕೊಟ್ಟು ನನ್ನ ಮಕ್ಕಳನ್ನ ಒಯ್ತನ ಅಂತೇಳಿ ಮಾತು ಕೊಟ್ಟ.
ಹೆಂಗ? ಹಾ. ಹೊತ್ತು ಮುಣಗೋದ್ರೊಳಗ ಹಾ. ಹಾ ಬಿಡಿಸ್ಕೊಂಡು ಹೋಗ್ತಾನ. ಹಾ.
ಸಾವ್ಕಾರ ಒಂದು ಮಾತು ಹೇಳ್ತಾನ, ನೋಡು ಮೌಲಾಲಿ, ರೊಕ್ಕ ನೀ ಎಲ್ಲ ಕೊಟ್ಟಿದಿ ವಚನ ಖರೆ, ಸೂರ್ಯ ಜರ್ಕರ್ತ ತಾಯಿ ಹೊಟ್ಯಾಗ ಹೋದಂದ್ರೆ ಇವು ಮಕ್ಕಳು ನಿನ್ನು ಅಲ್ಲ, ಇವು ನಮ್ಮ ಸದ್ಯಾನ ತಿಳ್ಕೊಂಡ ಬಿಡ್ನಿ ಅಂದ.
ಹಾ. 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 ಮಕ್ಕಳೇನು ಅಲ್ಲ. ಆಯ್ತು.
ಆಯ್ತಳ ತೇಳಿ ಮಕ್ಕಳನ್ನ ಅಲ್ಲಿ ಇಟ್ಟ, ಓದ ಎಲ್ಲ ಉಣಿಸಿದ ತಿನ್ನಿಸಿದ ಎಲ್ಲ ಮಾಡಿದ.
ಎಲ್ಲ ಆತ.
ಹೊಳ್ಳೆ ರೊಕ್ಕ ಕೊಡ್ಬೇಕಲ್ಲ.
ಹೌದು ಮತ್ತೆ.
ಮತ್ತ ಊರೆಲ್ಲ ತಿರುಗ್ಲಕತ್ತ, ಬರೇ ಒಂದು 200 ರೂಪಾಯಿ ಕೊಡ್ರಿ ನನಗೆ ಸಾವುಕಾರ ಕೂಡ ಹೌದನ್ನೇ ಅಂದ.
ಅವತ್ತು ಮುಣುಗುರೊಳಗೆ ಕೊಡ್ಬೇಕಾಗಿ ಐತಿ.
ಹೊತ್ತ ಮುಣುಗುದೊಳಗೆ ಕೊಡ್ಬೇಕಾಗ್ಯದ, ನನ್ನ ಮಕ್ಕಳಂದ್ರೆ ಇಟ್ಟು ಬಂದಾನೆ ಅಲ್ಲಿ.
ಹಾ.
ಮನ್ಯಾಗ ಹೆಣ್ತಿಗೆ ಹೇಳಿದ್ದಿಲ್ಲ ಬೀಬಿ ಪಾತಿ ಮಗ.
ಕಡೆಗೆ ಬಂದು ಏನಾತು?
ತಿರುಗಿದ ತಿರುಗಿದ 1 ರೂಪಾಯಿ ಸಿಗ್ಲಿಲ್ಲ. ಮನ್ಯಾಗ ಹೆಣ್ತಿಗೆ ಬಂದ ಹೇಳುತ್ತಾನ, ಮಕ್ಕಳನ್ನ ಎಡುತ್ತರು ಹೋದ ಒತ್ತಿ ಒಗದ ಬಂದ ನಾನು, ನನಗೆ ಯಾರು 1 ರೂಪಾಯಿ ರೊಕ್ಕ ಕೊಡೋದಕ್ಕಾಗಿ ತಾಯಿ ಹೊಟ್ಯಾಗ ಸೂರ್ಯ ಹೋದ್ರ ಸಾವುಕಾರ ಮಕ್ಕಳ ಕೊಡಂಗಿಲ್ಲ ನನ್ನ ಪಾತಿಮ, ಹೆಂಗ ಮಾಡ್ಲಿ ಅಂದ.
ಹಾ ಹಾ. ಅವಾಗ
ದುಃಖ ಮಾಡಿ ಹೇಳ್ತಾಳೆ, ಎಂಥ ಅಪ್ಪೋ ಯಪ್ಪ ನೀನು, 9 ತಿಂಗಳು 9 ದಿವಸ ಗರ್ಭದೊಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿರುವಂತ ಮಕ್ಕಳ ಓದ ಯಾವನ ಸದ್ಯಾನ ಕರಿ ರೊಕ್ಕಲೆ ಮಾರಿ ಬಂದಿದ್ಯಾ ಅಂದಳಕಿ.
ಹಾ. ಹೌದು.
ದುಃಖ ಮಾಡಿ ಅಳ್ತಾಳ.
ಅವಾಗ
ಯಾವಾಗ ದುಃಖ ಮಾಡಿ ಅಳ್ಳಕತ್ತಳು, ಬೀಬಿ ಪಾತಿಮನ ಕಣ್ಣಾಗಿನ 2 ಹನಿ ನೀರು ಹೋಗಿ ಮುತ್ತಿನ ರೂಪದಾಗ ಆಕಿ ಕೈಯಾಗ ಬಂದು, ಅವಾಗ ಕೈಯಾಗಿನ ಮುತ್ತು ಹೋದ ಗಂಡನ ಕೈಯಾಗ ಕೊಡ್ತಾಳ.
ಹಾ ಹಾ. ಬೆಲೆ ಬಾಳು ಮುತ್ತ.
ಬೆಲೆ ಬಾಳು ಮುತ್ತದ ಪತಿದೇವ, ಇವು ಒಯ್, ಇವು ಓದಕ್ಕಿಸಿಂದ ಈಗಿನ ಈಗ ಸಾವುಕಾರ ಕೊಟ್ಟ ನನ್ನ ಮಕ್ಕಳ ತಗೊಂಡು ಬಾ ತಿಳಿ ದುಃಖ ಮಾಡಿ ಹೇಳ್ತದ ತಾಯಿ.
ಹಾ.
ಅವಾಗ ಓದ ಮುತ್ತು ಹೋದ್ರ ಸಂತ್ಯಾಗ ಯಾರು ಲೌಕರು ತಗೋವಾರ, ಇಂಥ ಬೆಲೆ ಬಾಳು ವಸ್ತು ಇಟ್ಟು ರೊಕ್ಕ ಕೊಟ್ಟು ತಗೊಳ್ಳೋ ತಾಕತ್ತು ನಮ್ಮದ ನಿಮ್ಮದ ಇಲ್ಲಲಾಕತ್ತು.
ಹಾ ಹಾ. ಇಲ್ಲ.
ಒಂದ್ ಕಡೆ ಹೋದ ಮುತ್ತು ಕೊಟ್ಟ, ಮುತ್ತು ಕೊಟ್ಟ ಮೇಲೆ ತಿಪ್ಪ ರೊಕ್ಕ ಸಿಕ್ಕಾಪಟ್ಟೆ ಬಂದು ಕರೆ ಎಲ್ಲ ದಾನ ಮಾಡಿ ಬರೀ 200 ರೂಪಾಯಿ ತಗೊಂಡು ಬಂದ ಸಾವುಕಾರ ಕೊಡ್ಲಕ್ಕಾಗಿ.
ಹಾ. ಹಾ ಅನಕ
ಸಾವುಕಾರನ ಮನಿಗೆ ಹೋಗಿ ರೊಕ್ಕ ತಗೊಂಡು ಅಂಗಳಾಗ ನಿಂದ್ರ ಗುಡ್ದ ತಾಯಿ ಹೊಟ್ಯಾಗ ಸೂರ್ಯ ಹೋಗಿದ್ದ.
ಮುಗಿದಿತ್ತ.
ಮಾತೇನಾಗಿತ್ತು?
ಸ
ತಾಯಿ ಹೊಟ್ಯಾಗ ಸೂರ್ಯ ಹೋದ ಅಂದ್ರೆ ಮಕ್ಕಳು ನಿನ್ನ ಅಲ್ಲತ್ತ ತಿಳ್ಕೊ ಮೌಲಾಲಿ ಅಂದಿದ್ದವ ಸಾವುಕಾರ.
ಹಾ.
ಅವಾಗ ಹೇಳ್ತಾನೋ ಭೂಮಿ ತಾಯಿಗೆ ಶರಣಾದ ಮೌಲಾಲಿ ಶರಣ, ಭೂಮಿ ತಾಯಿ ಕಾಲು ಬಿದ್ದು ಹೇಳ್ತಾನಿವ, ನನ್ನಲ್ಲಿ ಸತ್ಯ ಅನ್ನುವಂಥದ್ದು ಇತ್ತಂದ್ರೆ ಈಗೀನೀಗ ಸೂರ್ಯನ ಉದಿ ಮಾಡುವಂಥ ತಾಕತ್ತು ನನ್ನ ಕೈಯಾಗ ಕೂಡ ತಾಯಿ ಅಂತ ಹೇಳಿ ಭೂಮಿ ತಾಯಿಗೆ ಶರಣಾಗಿ ತನ್ನ ಹೆಬ್ಬಟ್ಟದಿಂದ ನೆಲಕ್ಕೆ ಒತ್ತಿದ.
ಹಾ. ಹಾ.
ಮುಳುಗಿರುವಂಥ ಸೂರ್ಯ ಹೊಳ್ಳಿ ಬಂದ. ಅವಾಗ ಸಾವುಕಾರ 2 ಮಕ್ಕಳ ಇವಂಗ ಬಿಟ್ಟು ಕೊಟ್ಟ.
ಹೌದೌದು.
ಯಾವಾಗ ನನ್ನ ಭೂಮಿ ತಾಯಿ ಆಶೀರ್ವಾದ ನಿಮ್ಮ ಮ್ಯಾಲ ಆಗ್ಯದ, ನಿಮ್ಮ ಗಂಡ ಹಾಡೋರ ಮ್ಯಾಲ ನನ್ನ ಆಶೀರ್ವಾದ ಐತೆ ಅನ್ನಂಟ್ಲೆ ಕಿಟ್ಟ ಮುಂದಕ್ಕೆ ಬಂದರ ನೀವು.
ಯಾವಾಗ ಆಗ್ಯದ. ಹಾ ಹಾ.
ಇರ್ಲಿಕ್ಕ ಸಾವುಕಾರ ಕೊಡ್ತಿದ್ದ ನಮ್ಮ ಮಕ್ಕಳ.
ಇಲ್ಲ ಇಲ್ಲ.
ಬೇಬಿ ಪಾತಿಮನ ಕಣ್ಣಾಗಿನ ನೀರು ಹೋಗಿ ಮುತ್ತಾಗಿ ಬಿದ್ದಿರ್ಲಿಕ್ಕ ನೀ ಎಲ್ಲಿದ್ ಒಯ್ತಿದ್ದಿ ರೊಕ್ಕ?
ಇಲ್ಲ ಇಲ್ಲ.
ಪಾಲು ನಂದು ಐತಿ. ನಮ್ಮ ಮೌಲಕಕ್ಕ ಹೆಂಗ್ರಿ, ಹೆಂಡ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡ್ರಿ, ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ ನೋಡಿ ಯಾಕೈತಿ ಒಂದು.
ನೀ ಹಂಗ ಹಂಗೆ ಎರಡು ಕೂಡ್ಬೇಕಲ್ಲ.
ಹಂಗೆ ಹಂಗ ಮಕ್ಕಳಾದವ್ರಿಪ್ಪ?
ಹಾ ಹಾ.
ಹೆಂಡತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳು ಅದಾವ ಏನ್ರಿ ಅಂದ್ರಿ?
ಇಲ್ಲ ಇಲ್ಲ ಇಲ್ಲ.
ಹಂಗ ನನ್ನ ಬಿಟ್ಟು ಅವ ಮಾಡ್ಬೇಕಂತ ಕರೆಯದ ಹೊತ್ತು ತಕ್ಕ ನಿನಗಲ್ಲ ಮೌಲಕಕ್ಕ ಎಂತಿಂಥವ್ರಿಗೋ ಬಿಟ್ಟಿಲಿದು ಮಾಯಾದ ಜಾಲ.
ಹಾ ಹಾ.
ನಾನು ಅವನ ಮಾಯಾದೊಳಗೆ ತಗೊಂಡದ.
ಹಾ.
ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗ ಹತ್ತಿಲ್ಲ.
ಹಾ ಹಾ.
ಹತ್ತು ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಹಾ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ಅಂತ ತಪ್ಪಾಗೈತಿದ ವಿಶ್ವಾಮಿತ್ರ.
ಹಾ ಹಾ.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿ ಉಟ್ಟುಕೊಂಡಂತ ಕೈಪ ಒಂದ ಪೆಟ್ಟಿಗೆ ತಟ್ಟಂದದ ಮೌಲಕಕ್ಕ ನಿಮ್ಮದಲ್ರಿ, ಅವ ಏನ್ ತಪ್ಪ ಮಾಡ್ತಿದ್ದಲ್ರಿ.
ಹಾ. ಹಾ, ಯಾವ?
ಅಂತ ಸಾಧು ಸತ್ ಪುರುಷಗಳ ಗಪ್ಪಾಗಿ ಹೋಗ್ಯಾರ.
ವಿಶ್ವಾಮಿತ್ರ.
ವಿಶ್ವಾಮಿತ್ರ. ಹಂಗ ಇದು ಮಾಯಾದ ಜಾಲ. ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗ.
ಹಾ. ಹಾ ಹಾ.
ಬೆಂಕಿ ಮಗಲಾಗ ಬೆಣ್ಣಿ ಬಂದ್ರ ಕರಗಲ್ದ ಬಿಟ್ಟಿತ್ರಿ.
ಏ, ಕರ್ಗುದಲ್ಲ.
ನಡಿ. ನಾವೇ ದುಡಿದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ್ರಿ.
ನಿಮ್ಮ ದೇವರಲ್ಲಿ ಎಲ್ಲಿ ಮೋತಿ
ಕೇಳಕೋತಿ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೈತೆ ಮೋತಿ ಕೂತ ಕೇಳ.
ನಿಮ್ಮ ದೇವರಲ್ಲಿ ಕೋತಿ.
ನೀನೇ ದೇವರಂತ ಯಾರ ಅರಿತಾರ ಹೇಳೋ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ. ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹಂಗ
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹಂಗ ನಡಿತತಿ.
ನಿನ್ನ ದೇವರಿದ್ದರ ಇರಬೇಕು ಅಂದ ನಿಮ್ಮ ಹರಿದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದು
ಇಂತ ತೊಟ್ಟ್ಯಾಗ
ನೀರ ಕುಡಿಯೋ ತೆಂಗಿನ ಪಟ್ಯಾಗ. ನನಗ ಕೂನ ಇಲ್ಲೋ ನಿನ್ನ ದೇವರ ಯಾವಲ್ಲಿ ಇರ್ತಾನ್ರಿ ಅವ ಚೋರ. ಏ
ಯಾವ ಮಗನ ಮಗ ಹಣದಾನವನಿಗೆ ಹೇಳು ಅವರ ತಾಯಿ ತಂದೆಯ ಸರ, ಅತ್ತನ ಹೆಸರ, ಮುತ್ತನ ಹೆಸರ, ಮಗನ ಸರ.
ಸಿದ್ದರಾಮೇಶ್ವರ ಸುದ್ದಿ ತಂದಾರ ನೋಡ್ರಿಪ್ಪ ಈಗ.
ಹಾ.
ಹೆಂಗ್ರಿ?
ಹೆಂಗ?
ಸಿದ್ದರಾಮೇಶ್ವರ ಕಂಬರಿ ಕೊಳದೊಳಗ ಹಾರ್ಲಾಕ ನಿಂತಿದ್ದ ಅಂತವನ ಕೈಯಾಗ ಎತ್ತಿ ಹಿಡ್ದವ ಕರುಣಾಮಯಿ ನೀನಿ.
ಮಲ್ಲಯ್ಯ ಬಂದು ಹಿಡ್ದು.
ಮಲ್ಲಯ್ಯ ಬಹಳ ದೊಡ್ಡವ.
ಹಾ ಹಾ.
ಮಲ್ಲಯ್ಯ ಎತ್ತಿ ಹಿಡ್ದಾನ ಅಂತ ಹೇಳ್ದು ಅದ ಮಲ್ಲಯ್ಯ ಹೊಳ್ಳಿ ಒಂದು ಮಾತು ಹೇಳ್ಯಾನ್ರಿ ಸಿದ್ದರಾಮೇಶ್ವರಗ.
ಯಾರಿಗೆ? ಏನತ್ತ?
ಪ್ರಥಮದೊಳಗ ಅದು ಸೊನ್ನಲದಾಪುರ ಇತ್ತು, ಸೊಲ್ಲಾಪುರ ಇದ್ದಿದ್ದಿಲ್ಲ.
ಸೊನ್ನದಲಾಪುರ.
ಸೊನ್ನಲದಾಪುರ ಹೋಗಿ ಸೊಲ್ಲಾಪುರ ಶಹರಾಗಲಿ, ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ, ಸುತ್ತ ಕೆರಿಯಾಗಿ ಗುಡಿ ಹುಟ್ಲೋ ನಡು ನೀರಾಗ.
ಶಾರಾಗಲಿ, ನಿನ್ನ ಊರಾಗ, ಹಿಂಗ ಆಶೀರ್ವಾದ ಮಾಡ್ಯಾನ.
ಹೆಂಗ್ರಿ?
ಹೆಂಗ?
ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ.
ಲಕ್ಷ್ಮೀ ವಾಸ ಇರ್ಲಿ.
ಮಲ್ಲಯ್ಯ ದೊಡ್ಡ ಇದ್ಲ, ನಾನ ಇರ್ತನ ಮಗನ ನಿನ್ನ ಊರಾಗ ಅನ್ಬೇಕಾಗಿತ್ತು, ಲಕ್ಷ್ಮಿನ ಯಾಕೆ ಇರ್ಲಿ ಅಂದವ.
ಹಾ ಹಾ.
ನಾನ ಇರ್ತನ ಗಂಡ ದೇವ್ರ ಹೆಣ್ಣು ದೇವ್ರ ಬ್ಯಾಡ ಸಿದ್ದರಾಮೇಶ್ವರ ನಿನ್ನ ತ್ಯಾಕ ಅನ್ಬೇಕಾಗಿತ್ತಲ್ಲ.
ಅನ್ಬೇಕಲ್ಲ.
ಸದಾ ಲಕ್ಷ್ಮಿ ವಾಸ ಐತಿ ಸೊನ್ನಲದಾಪುರ, ಯಾವ ಸೊಲ್ಲಾಪುರ ಊರಾಗ.
ಹೌದು.
ಸುತ್ತ ಕೆರಿಯಾಗಿ ಗುಡಿ ಹುಟ್ಲಿ ನಡು ನೀರಾಗ.
ಹಾ.
ನೀರಂದ್ರ ಸಾಕ್ಷಾತ್ ಗಂಗಾನ ಅವತಾರ, ಹೆಣ್ಣೈತಿ ಅದ.
ಅವತಾರ. ಹಾ.
ಮತ್ತ ನಿಮ್ಮ ಸಿದ್ದರಾಮೇಶ್ವರ ದೊಡ್ಡ ಮಾತು ನೀವು ಹೇಳ್ತೀರಿ.
ಹೇಳ್ತಿ.
ಸಿದ್ದರಾಮೇಶ್ವರ ದೊಡ್ಡ ಇದ್ರ ನಮ್ಮ ನೀರಾಗ ಯಾಕ ನಟ್ಟು ನಡಬಾರ ಕೂತಾನ ಗುಡಿ ಕಟ್ಕೊಂಡ?
ಹೊರಗೆ ಬರ್ಬೇಕಲ್ಲ.
ಅವ್ ಹೊರಗೆ ಬರ್ಬೇಕತ್ತಾನ ಕರೆ ಕ್ಯೂ ಬಿಡವಲ್ರಿ ಅವನು ಬರ್ಲಾಕ.
ಹಾ.
ಆಹಾ, ಹಂಗ್ಯಾಕದ ಹ್ಞೂ ಕರ್ಸ್ಲತ್ತಿದೆ? ಹ್ಞೂ ಕರ್ಸ್ಬೇಡ ಹಂಗ.
ಚಟ ಐತ.
ಹ್ಞೂ ಅಂತ ಹಲಾಲಕ್ ಬಂದಾಗ ಅಟ್ಟ ಹಿಂಗ ಹ್ಞೂ ಕರ್ಸ್ತದ ರೀ.
ಬಂದತೈತಿ ಇದ.
ಗೌರಿ ಜಾತ್ರೆ ಯಾಕ ಹ್ಞೂ ಬಂದಂಗ ಕಾಣಿಸ್ತದ ಹಲಾಲಕ್ಕ ನಮ್ಮ ಮೌಲಾಕಕ್ಕ.
ಹಾ ಹಾ.
ಅದಕ್ಕೆ ಇರ್ಲಿಪ್ಪ, ಭಾಳ ಬೇದ್ಯಾಡಿ ಹಾಡಿಕೆ ಮಾಡಿದ್ರು ಅಲ್ಲ, ಸುಮ್ಮ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ ಉಪ್ಪಿನಕಾಯಿ ಊಟ ಎಲ್ಲ ಉಪ್ಪಿನಕಾಯಿ ಆಗಬಾರ್ದ.
ಹಾ. ಹೌದು. ಹೌದು.
ಅದಕ್ಕೆ ಈ ಜಾತ್ರೆ ಕೇತ್ರೆ ಇಡ್ತಾರೆ ಯಾಕೆಪ್ಪ?
ಹಾ. ಯಾಕ?
ಜಾತ್ರೆ ಕೇತ್ರಿ ಯಾಕೆ ಇಡಬೇಕಾಗ್ಯದ? ವರ್ಷಕ್ಕೊಮ್ಮೆ ಗೌರಿ ಜಾತ್ರೆ ಮಾಡ್ತಾರೋ, ಬಸವೇಶ್ವರ ಜಾತ್ರೆ ಮಾಡ್ತಾರೋ, ಪುರಾಣ ಇಡ್ತಾರೋ, ಪುರಾಣ ಪಂಡಿತರನ್ನ ಕರೆಸಿರ್ತಾರೋ, ಭಜನಾ ಇಡ್ತಾರೋ, ಡೊಳ್ಳಿನ ಪದ್ಯ ಇಡ್ತಾರೋ.
ವರ್ಷಕ್ಕೊಮ್ಮೆ ಮಾಡ್ಬೇಕು.
ಯಾಕೆ ಇಡ್ತಾರಪ್ಪ ಅಂದ್ರೆ ಮಾನವನಲ್ಲಿ ಸಂಸಾರ ಅನ್ನುವಂಥ ಜಿನಗಾನಿ ಒಳಗ ಬಡದ್ಯಾಡಿ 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 ಅರು ಅನ್ನುವಂಥದ್ದು ಮರು ಆಗಿರ್ತದ.
ಹಾ. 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 ಮರೆತು ಹೋಗಿರ್ತೈತಿ.
ಮಾನವಗ ಅರು ಅನ್ನುವಂಥದ್ದು ಮರು ಆಗಿರ್ತೈತೆ ಅನ್ನಂಟ್ಲೆ ಅದೇ ಅರು ಅದೇನು ಮರು ಆಗಿರ್ತೈತಿಲ್ಲ, ಅದು ಹೊಳ್ಳಿ ಅರು ಆಗ್ಲಿ ಅಂತೇಳಿ ವರ್ಷಕ್ಕೊಮ್ಮೆ ಇಂಥ ದೇವಿ ಜಾತ್ರೆಗಳಾಗ್ಲಿ ದೇವರ ಜಾತ್ರೆಗಳಾಗ್ಲಿ ಇಡಬೇಕಾಗ್ಯದ.
ಹಾ. ಹಾ.
ಯಾಕಂದ್ರೆ ಅವನಲ್ಲಿ ಯಾವ್ದು ಮರು ಆಗ್ಯದಲ್ಲ ಅದು ಹೊಳ್ಳಿ ಅರು ಆಗಬೇಕಾಗ್ಯದ.
ಹಾ. ಹೌದು.
ಅರು ಆಗಬೇಕಾದ್ರನ ಪ್ರತಿ ಒಂದು ಊರಾಗ ಜಾತ್ರೆ ಕೇತ್ರಿ ನನ್ನವ್ರ ತನ್ನವ್ರ ದೊಡ್ಡವರು ಸಣ್ಣವ್ರ ದಾನ ಧರ್ಮ ನಡಿಬೇಕಾಗ್ಯದ.
ಎಲ್ಲ ನಡಿಬೇಕು.
ಅದಕ್ಕೆ ನಮ್ಮ ಮೌಲಕಾಕನು ಹೇಳತ್ತೇರಿ ಎದ್ದ ತಕ್ಷಣ ಏ ಭಾಳ ದನಿಗೆ ಬಿದ್ದಾರಿ ಅವರು ಬಿ, ಅವ ದೊಡ್ಡವ ಇವ ದೊಡ್ಡವ, ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವದಾನು ಅಂತ ಹೇಳ್ರಿ ಮೌಲಕಕ್ಕ.
ಏನತ್ತ? ಹಾ. ಹಾ.
ಎಲ್ಲ ಥರ ನೋಡ್ರಿ ಈಗ ಗೀಗಿ ಪದ ಅಂದ್ರೆ ಹೆಂಗ?
ಹೆಂಗ?
ರಾಮಾಯಣಿ, ಮಹಾಭಾರತ, ಆಧ್ಯಾತ್ಮಿಕ, ಕೈವಲ್ಯ ನವನೀತ ಸ್ವಲ್ಪ ಸ್ವಲ್ಪ ಹಾದ್ ಹಾದ್ ಹೋಗ್ತಿರ್ತಾವ ಎಲ್ಲ ಥರ. ಕಿರಾಣಿ ಅಂಗಡಿ ಇದ್ದಂಗ್ರಿ ಇವು, ಒಂಥರ ಕಿರಾಣಿ ಅಂಗಡಿ ಇದ್ದಂಗ.
ಕಿರಾಣಿ ಕಿರಾಣಿ ಅಂಗಡಿ ಇದ್ದಂಗ.
ಹಂಗ ಪರಮಾತ್ಮ ದೊಡ್ಡವ ಜಗತ್ತಿನೊಳಗೆ ಎಲ್ಲಾರ ಬಾಯಿ ಒಳಗೆ ಬರೋದು ಸ್ವಾಭಾವಿಕ ಇದ ಮಾತ.
ಹಾ. ದೊಡ್ಡ. ಹೌದು.
ಪರಮಾತ್ಮ ದೊಡ್ಡವ.
ಹಾ.
ಪರಮಾತ್ಮ ಸರ್ಕಾರ ದೊಡ್ಡವ ಇದ್ದಂದ್ರ ನನಗ ಯಾವ ಶಿವಪುರಾಣದೊಳಗೆ ಒಂದು ವಿಷಯ ಆದತ್ರಿಪ್ಪ, ಇದು ನಿನ್ನೆ ಸಿಕ್ಕೈತ್ರಿ ನನಗೂ ವಿಷಯ.
ಹಾ. ಹಾ.
ಶಿವಪುರಾಣದೊಳಗೆ ಯಾವ ರಾವಣ ಪರಮಾತ್ಮನ ಕೂತು ತಪ ಮಾಡಿದ.
ಹಾ. ಹಾ.
ರಾವಣ ಪರಮಾತ್ಮನ ಕೂತು ತಪ ಮಾಡಿದಾಗ ಆ ರಾವಣನ ಭಕ್ತಿಗೆ ಒಲ್ಲದ ಪರಮಾತ್ಮ ಎದುರಿಗೆ ಬಂದ ನಿಂತು ಕೇಳ್ತಾನ, ಏ ರಾವಣ, ಏನು ಬೇಕಾಗ್ಯದ ನಿನಗ?
ಪ್ರತ್ಯಕ್ಷ ಆಗಿ. ಹಾ.
ವಸ್ತ್ರ, ವೈಡೂರ್ಯ, ಮುತ್ತ, ರತ್ನ, ಆಸ್ತಿ, ಅಂತಸ್ತ, ಸಾವು ಅಂದ್ಬಿಟ್ಟು ಎಲ್ಲ ಕೇಳ, ಎಲ್ಲ ಕೊಡ್ತಾನಂದ.
ಬೇಡಿದು ಏನ್ ಬೇಡ್ತಿ ಬೇಡ.
ಅವಾಗ ರಾವಣ ಹೇಳ್ತಾನ, ಏ ಜಗದ ಬರಿತಾ ಪರಮಾತ್ಮ, ನನಗೆ ಎಲ್ಲ ಅದನು ನನ್ನ ತ್ಯಾಕ, ನನಗೆ ಅದೆಲ್ಲ ಬೇಕಾಗಿಲ್ಲ, ಎಲ್ಲ ರಗಡ್ ಐತಿ ನನ್ನ ತ್ಯಾಕ, ಕೈ ಕಾಲಿಗೆ ಬಿದ್ದು ಒದ್ದಾಡ್ಲಕತ್ತಿದ, ಅದೇನು ಬೇಕಾಗಿಲ್ಲ, ಕೇಳಿದ ಕೊಡ್ತೀನ, ನಂಗೆ ವಚನ ಕೊಟ್ರೆ ಅಟ ಕೇಳ್ತೀನಿಲ್ಲ ಅಂದಿವ ರಾವಣ.
ಹಾ. ಇದೆಲ್ಲ ಐತಿ ನನಗ, ಸಾಕಷ್ಟು ಐತಿ ಅದ. ಹಾ. ಏನಾತ?
ಏನು ಕೇಳ್ತಿ ಕೇಳು, ಕೇಳಿದ ಕೊಡ್ತಾನ, ಕೊಡ್ಲಾಕ ಬಂದ ನಿಮ್ಮ ಮಗನ ಎಂದಂದವ.
ಹಾ ಹಾ.
ಅವಾಗ ಹೇಳ್ತಾನಿವ ರಾವಣ, ನಿನ್ನ ಹೆಂಡತಿ ಪಾರ್ವತಿನ ಕೊಟ್ಟ ಕಳಿಸ ಲಂಕಾಕ್ ಒಯ್ಯಾವ್ದನ ಅಂದವ.
ಏನತ್ತ? ಹಾ.
ಸ್ವತಃ ಜಗತ್ ಬರಿತ ದೊಡ್ಡವ ಪರಮಾತ್ಮ, ಎಲ್ಲಾರ್ಗಿ 84 ಲಕ್ಷ ಜೀವರಾಶಿಗೆ ಅನ್ನ ಹಕ್ಕವ, ಮಂದಿನ ಸಂರಕ್ಷಣೆ ಮಾಡವ, ಭಕ್ತರನ್ನ ಸಂರಕ್ಷಣೆ ಮಾಡುವಂತ ಪರಮಾತ್ಮ ಮಾಡ್ಕೊಂಡು ಹೆಂಡ್ತಿನ ಮತ್ತೊಬ್ಬನ ಸಂಗಟ ಕಳಿಸ್ತಾನಂದ್ರ ಯಾಕೆ ಕಳಿಸಿದನುವಂತ ಸಂಶಯ ಬಂದದ.
ಹಾ. ಹೆಂಡ್ತಿನ ಸಾಕಿ ಮಾಡ
ಏನು ಕಾರಣಕ್ಕೆ ಕಳಿಸಿದ ಗಂಡಾಡಾರ ಮುಂದಿನ ಸಂಧಿಗೆ ಹೇಳ್ರಿ ನಟ್.
ಬಂದು ಹೇಳ್ತಾರೆ, ನೀ ಕಾಳಜಿ ಮಾಡ್ಬೇಡ.